Ayyappa ಸ್ವಾಮಿಯ ಗರ್ಭಗುಡಿಯ ದ್ವಾರದಲ್ಲಿ ನಾಲ್ಕು ಕೆಜಿ ಚಿನ್ನ ಕಳುವಾಗಿದೆ ಅನ್ನುವಂತಹ ಸುದ್ದಿ ಕಳೆದ ಕೆಲ ದಿನಗಳಿಂದ ಸೌಂಡ್ ಮಾಡ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ. ಅದು ayyappaನ ಚಿನ್ನ ಬೆಂಗಳೂರು ಲಿಂಕ್ ಅನ್ನ ಪಡೆದುಕೊಂಡಂತಹ ರೋಚಕ ಸ್ಟೋರಿಯನ್ನ ನಿಮ್ ಮುಂದಿಡ್ತಾ ಇದ್ದೀವಿ. ಆ ಚಿನ್ನದ ದ್ವಾರ, ಬಳ್ಳಾರಿಯ ಲಿಂಕ್, ಹಾಗಾದ್ರೆ ಅಸಲಿ ಸತ್ಯ ಏನು? ಆ ಚಿನ್ನದ ದ್ವಾರ, ಬಳ್ಳಾರಿಯ ಲಿಂಕ್, ಹಾಗಾದ್ರೆ ಅಸಲಿ ಸತ್ಯ ಏನು? ಶಬರಿಮಲೆಯಲ್ಲಿ ಕದ್ದಂತಹ ಚಿನ್ನ ಎಷ್ಟು, ಬಳಸಿದ್ದೆಷ್ಟು ಬಂಗಾರ? ಶಬರಿಮಲೆ ಚಿನ್ನದ ಬೆನ್ನತ್ತಿದೆ ಈಗ ಎಸ್ ಐ ಟಿ ಟೀಮ್. ಅವ್ರಿಗೆ ಏನ್ ಸಿಕ್ಕಿದೆ ಮಾಹಿತಿ? ಅಸಲಿಗೆ ಬಂಗಾರದ ನಾಪತ್ತೆಯ ಕಥೆ ಏನಾಗಿದೆ ಗೊತ್ತಾ? ಎಸ್ ಐ ಟಿ ಅಧಿಕಾರಿಗಳು ಬೆಂಗಳೂರಿಗೆ ಬಂದಿದ್ಯಾಕೆ? ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಶಬರಿಮಲೆ ಚಿನ್ನದ ಎಕ್ಸ್ಕ್ಲೂಸಿವ್ ಸ್ಟೋರಿನ ನಿಮ್ಮ ಮುಂದಿಡ್ತಾ ಹೋಗ್ತೀವಿ. ಕೇರಳದ ಶಬರಿಮಲೆಗೂ ಮತ್ತು ಅಲ್ಲಿ ಕಳುವಾಗಿರುವಂತಹ ಚಿನ್ನಕ್ಕೂ ಬಳ್ಳಾರಿ ಹಾಗೂ ಬೆಂಗಳೂರಿಗೂ ಲಿಂಕ್ ಏನು? ಎಸ್ ಐ ಟಿ ಆಫೀಸರ್ಸ್ಗಳಿಗೆ ಇಷ್ಟು ದಿನದ ತನಿಖೆಯಲ್ಲಿ ಏನ್ ಸಿಕ್ಕಿದೆ? ಇಲ್ಲಿಯ ಬಗ್ಗೆ ಏನ್ ಮಾಹಿತಿ ಲಭ್ಯ ಆಗ್ತಾ ಇದೆ? ಅದರ ತಳು ಲಿಂಕ್ ಇಲ್ಲಿಗೆ ತಳುಕು ಹಾಕೊಂಡಿದ್ ಯಾಕೆ? ಇದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಶಬರಿಮಲೆಯ ayyappa ಸ್ವಾಮಿಯ ಗರ್ಭಗುಡಿಯ ದ್ವಾರಕದಲ್ಲಿ ಸುಮಾರು ನಾಲ್ಕು ಕೆಜಿ ಚಿನ್ನ ಕಳುವಾಗಿದೆ ಅನ್ನುವಂತಹ ಸುದ್ದಿ ವಿಪರೀತ ಸದ್ದು ಮಾಡಿತ್ತು. ಅದಕ್ಕೆ ಒಂದು ವಿಶೇಷ ತನಿಖಾ ಟೀಮ್ ಅನ್ನ ರಚನೆ ಮಾಡ್ತಾರೆ. ತನಿಖೆ ಎಲ್ಲಿ ತನಕ ಆಗಿದೆ ಹಾಗಾದ್ರೆ? ಕೇರಳದ ಆ ಚಿನ್ನಕ್ಕೂ ಅಥವಾ ayyappa ಸ್ವಾಮಿಯ ಆ ಚಿನ್ನಕ್ಕೂ ನಮ್ಮ ರಾಜ್ಯದ ಬೆಂಗಳೂರಿಗೂ ಮತ್ತು ಬಳ್ಳಾರಿಗೂ ಏನ್ ಸಂಬಂಧ? ಬಳ್ಳಾರಿಯಲ್ಲಿ ಶಬರಿಮಲೆಯ ಚಿನ್ನ ಸಿಕ್ಕಿದೆ. ರೊದ್ದಂ ಜ್ಯುವೆಲರಿ ಶಾಪ್ನಲ್ಲಿ ಎಸ್ ಐ ಟಿ ಪರಿಶೀಲನೆ ನಡೆಸಿದ್ದು ಸುಮಾರು ನಾನೂರ ಎಪ್ಪತ್ತಾರು ಗ್ರಾಂ ಚಿನ್ನವನ್ನ ಎಸ್ ಐ ಟಿ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಜ್ಯುವೆಲರಿ ಶಾಪ್ ಮಾಲೀಕ ಗೋವರ್ಧನ್ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಚಿನ್ನದ ನಾಣ್ಯದ ರೂಪದಲ್ಲಿ ಸುಮಾರು ನಾನೂರ ಎಪ್ಪತ್ತಾರು ಗ್ರಾಂನ ಚಿನ್ನವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಚಿನ್ನದ ನಾಣ್ಯದ ರೂಪದಲ್ಲಿದ್ದ ಸುಮಾರು ನಾನೂರ ಎಪ್ಪತ್ತಾರು ಗ್ರಾಂ ಚಿನ್ನವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಾನೊಬ್ಬ ayyappa ಸ್ವಾಮಿಯ ಭಕ್ತ ಅಂತ ಹೇಳಿದ್ದಾರೆ ಇವರೀಗ. ನಾನೂರ ಎಪ್ಪತ್ತಾರು ಗ್ರಾಂ ಚಿನ್ನವನ್ನ ಎಸ್ ಐ ಟಿ ಟೀಮ್ ವಶಪಡಿಸ್ಕೊಂಡಿದ್ದು, ಜ್ಯುವೆಲರಿ ಶಾಪ್ ಮಾಲೀಕ ಗೋವರ್ಧನ್ ಅವರ ವಿಚಾರಣೆ ಆಗ್ತಾ ಇದೆ. ಈಗ ಎಲ್ಲಿಂದ ತಂದ್ರೆ ಏನು ಎತ್ತ ಅಂತ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆ ನಾನೂರ ಎಪ್ಪತ್ತಾರು ಗ್ರಾಮ್ ಅಂದ್ರೆ ಅರ್ಧ ಕೆಜಿಗೆ ಇನ್ನೊಂದು ಇಪ್ಪತ್ತ್ ಮೂರು ಗ್ರಾಮ್ ಏನೋ ಕಡಿಮೆ. ನಾನೊಬ್ಬ ayyappa ಸ್ವಾಮಿ ಭಕ್ತ ಅಂತ ಈ ಸಂದರ್ಭದಲ್ಲಿ ಆ ಮನುಷ್ಯ ಹೇಳಿದಾರಂತೆ ಗೋವರ್ಧನ್. ಶಬರಿಮಲೆಗೆ ಚಿನ್ನ ಲೇಪಿತ ಡೋರನ್ನ ಮಾಡಿ ಕಾಣಿಕೆಯನ್ನ ಕೊಟ್ಟಿದ್ದೆ, ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ಸ್ವಂತ ಖರ್ಚಲ್ಲಿ ನಾನು ಮಾಡಿಕೊಟ್ಟಿದ್ದೆ. ಉನ್ನಿಕೃಷ್ಣನ್ ಹೇಳಿದ್ರಿಂದ ಚಿನ್ನ ಲೇಪಿತ ಡೋರನ್ನ ನಾನು ಮಾಡಿಕೊಟ್ಟಿದ್ದೆ, ಅಲ್ಲಿ ನಡೆದಿರೋ ಕಳ್ತನಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಇವ್ರು ಅಂತ ಇದ್ದಾರೆ. ಈಗ ಕರೆದಾಗ ಎಸ್ ಐ ಟಿ ವಿಚಾರಣೆ ಕರೆದ್ರೆ ನಾನು ಹೋಗ್ತೀನಿ ಅಂತ ಕೂಡ ಆ ಶಾಪ್ನ ಓನರ್ ಗೋವರ್ಧನ್ ಹೇಳ್ತಾ ಇದ್ದಾರೆ. ಶಬರಿಮಲೆಯ ಚಿನ್ನ ಬಳ್ಳಾರಿಯಲ್ಲಿ ಸಿಗುತ್ತೆ. ಒಂದು ಜುವೆಲರಿ ಶಾಪ್ ರೊದ್ದಮ್ ಅಂತ ಅದರ ಜ್ಯುವೆಲರಿ ಶಾಪ್ನ ಹೆಸರು. ಅಲ್ಲಿ ಪರಿಶೀಲನೆ ನಡೆಸಿದಾಗ ಸುಮಾರು ನಾನೂರ ಎಪ್ಪತ್ತಾರು ಗ್ರಾಂ ಚಿನ್ನ ಸಿಕ್ಕಿದೆ.
ಮೂವತ್ತೈದು ವರ್ಷದಿಂದ ಶಬರಿಮಲೆಗೆ ಹೋಗ್ತಾ ಇದ್ದೀನಿ. ನಾನು ayyappa ಡ್ಯೂಟಿ, ನನ್ನ ಪ್ರಾಣನೇ ayyappa. Ayyappa ಬಿಟ್ಟರೆ ಬೇರೆದೇನೂ ಇಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನಗೆ ಅವಕಾಶ ಸಿಕ್ತು. ಅವ್ರು ಏನು ಕೇಳಿದ್ರು ನನಗೆ, ಉನ್ನಿಕೃಷ್ಣನವ್ರು ಏನು ಕೇಳಿದ್ರು, ಇದು ಮೇನ್ ದ್ವಾರ, ಇದು ಶ್ರೀಕೋವಿಲ್ದು ಮೇನ್ ಬಾಗಿಲು, ಅದು ಶಿಲಾಭ್ಯಾಸ ಆಗಿದೆ ಹಳೇದು, ಹಂಗಾಗಿ ನಿಮ್ಗೆ ಏನೇನು ಅವಕಾಶ ಇದ್ದರೆ ನೀವು ಅದನ್ನು ಡೊನೇಷನ್ ಮಾಡೋಂಗಿದ್ರೆ ನಿಮ್ಮ ಕಡೆಯಿಂದ ಮಾಡಿರಿ ಅಂತ ಕೇಳಿದ್ರು. ನಮಗೊಂದು ಜೀವನದಲ್ಲಿ ಒಂದು ಒಳ್ಳೆ ಅವಕಾಶ ಸಿಕ್ತು ನಮಗೆ ಅದನ್ನು ಮಾಡ್ಬೇಕನ್ನೋ ಉದ್ದೇಶಕ್ಕೆ. ಹಾಗಾಗಿ ನಾವು ಅದನ್ನೇನು ಮಾಡಿದ್ವಿ, ಅದು ಡೋರದು ನಮ್ಮ ಖರ್ಚಿಂದ ಟೋಟಲ್ ನಾವೇ ಡೊನೇಷನ್ ಮಾಡಿ ಕೊಟ್ವಿ. ಅದು ಆರ್ಡ್ರ್ ಬಂದು ಅವ್ರು ಉನ್ನಿಕೃಷ್ಣನ್ ಅವ್ರ ಹೆಸ್ರ ಮೇಲಿತ್ತು. ನಾವು ದಾನ ಮಾಡೋ ಉದ್ದೇಶದಿಂದ ನಾವು ಅದನ್ನು ನಮ್ಮ ಹೆಸರು ಅವ್ರ ಹೆಸರು ಅನ್ನೋ ಉದ್ದೇಶ ಏನಿಲ್ಲ, ಟೋಟಲ್ ಅದನ್ನೆಲ್ಲ ನಾವೇ ಮಾಡಿ ಅದನ್ನು ತೊಗೊಂಡೋಗಿ ಶಬರಿಮಲೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡೊನೇಷನ್ ಮಾಡಿ ಟೆಂಪಲ್ ಬೋರ್ಡು ಮೆಂಬರ್ಸು ಎಲ್ಲರಿದ್ದರು, ಎಲ್ಲ ಮೊಮೆಂಟು ಗಿಮೆಂಟು ಎಲ್ಲ ಕೊಟ್ಟು ದೊಡ್ಡ ಪ್ರೋಗ್ರಾಮ್ ಮಾಡಿ ಡೋರ್ ಮಾಡಿ ನಮಗೊಂದು ಒಳ್ಳೆ ಅವಕಾಶ ಸಿಕ್ತು ಅಂತ ನಾವು ಮಾಡಿ ಮಾಡಿಕೊಂಡು ಬಂದಿದ್ವಿ.
ಸರ್ ನೀವು ಡೊನೇಷನ್
ಸೆಟ್ಟು ಕೇಳಿದ್ರು, ಅದು ಹಳೇದು ಹಿಂಗೆ ಏನು ಏನು ಕತೆ ಬಂಗಾರ ಏನೆಲ್ಲ ಕೇಳಿದ್ರು. ಈ ವಿಚಾರ ಇರೋದಿಷ್ಟೇ, ಅವ್ರೆಲ್ಲ ಮಾಹಿತಿ ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರು ಕೋರ್ಟಿಗೆ ರಿಪೋರ್ಟ್ ಸಬ್ಮಿಟ್ ಮಾಡೋ ತನಕ ಬೇರೆ ಮಾಹಿತಿ ಏನು ಹೇಳ್ಬೇಡ ಅಂತ ಹೇಳಿದ್ದಾರೆ. ಹಂಗಾಗಿ ಅವ್ರಿಗೆ ನಾನು ಸಹಕರಿಸ್ಬೇಕಂತ ಉದ್ದೇಶಕ್ಕೆ ನಾನು ಅದ್ರ ಬಗ್ಗೆ ಇನ್ನೂ ಮಾಹಿತಿ ಹೇಳೋಕ್ಕಿಲ್ಲ. ಬಟ್ ಹಂಡ್ರೆಡ್ಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾವೇನು ತಪ್ಪು ಮಾಡಿಲ್ಲ, ನಾವು ದೇವ್ರದ್ದು ಮಾಡೋ ಅವಶ್ಯಕತೆಯೂ ಇಲ್ಲ. ನಾವು ಎಲ್ಲ ವೆಲ್ ಆಫ್ ಇದ್ದೀವಿ, ನಾವು ಒಳ್ಳೆ ಬಿಸ್ನೆಸ್ ಮಾಡ್ತಾಯಿದ್ದೀವಿ. ನಮ್ಮ ಬಳ್ಳಾರಿಯಲ್ಲಿ ನಮ್ಮ ಬಿಸ್ನೆಸ್ಸು ಏನು ಏನು ಕತೆ ಅಂತ ಪ್ರತಿಯೊಬ್ಬರಿಗೆ ಗೊತ್ತು. ನಾನು ಎಂಥ ayyappa ಸ್ವಾಮಿ ಭಕ್ತ ಅಂತ ಪ್ರತಿಯೊಬ್ಬರಿಗೆ ಗೊತ್ತು. ಸಪ್ರೇಟಾಗಿ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ನಾವು ತಪ್ಪು ಮಾಡಿಲ್ಲ, ನಾವು ತಪ್ಪು ಮಾಡೋದೂ ಇಲ್ಲ, ತಪ್ಪು ಮಾಡೋ ಆಲೋಚನೆಯೂ ಬರಲ್ಲ. ಯಾರು ಏನು ಮಾಡಿದ್ದಾರೆ ಅನ್ನೋದು ನಮಗೆ ಐಡಿಯಾ ಇಲ್ಲ. ಅದಕ್ಕೆ ಅವ್ರಿಗೆ ಎಲ್ಲ ಸಹಕಾರ ಕೊಡಂತ ಹೇಳಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲಿ ನಾನೆಲ್ಲ ಸಹಕಾರ ಕೊಡ್ತೀನಿ.
ಮೂವತ್ತೈದು ವರ್ಷ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ವೆಂಕಟೇಶ್ ನೀಡ್ತಾರ. ವೆಂಕಟೇಶ್, ayyappa ಸ್ವಾಮಿಯ ದೇಗುಲ ಕಳ್ತನ, ದೇಗುಲದಲ್ಲಿ ಕಳ್ತನ ಆಗಿರೋ ಚಿನ್ನಕ್ಕೂ ಬಳ್ಳಾರಿಗೂ ಲಿಂಕ್ ಯಾಕೆ ಪಡೆದುಕೊಳ್ತಾ ಇದೆ? ಅಂಡ್ ಇಷ್ಟೊತ್ತು ಮಾತಾಡಿದ್ರಲ್ಲ ಒಬ್ರು ಜ್ಯುವೆಲ್ರಿ ಶಾಪ್ನ ಓನರ್, ಅವ್ರಿಗೂ ಇದಕ್ಕೂ ಯಾಕೆ ತಳಕು ಹಾಕೊಳ್ತಾ ಇದೆ? ಡೀಟೇಲ್ಸ್ ಏನಿದೆ, ಅನುಮಾನಗಳು ಏನಂತ ವ್ಯಕ್ತವಾಗ್ತಾ ಇದೆ?
ಹಾ ಹೌದು ವಿದ್ಯಾ, ಏನು ಕೇರಳದ ayyappa ಸ್ವಾಮಿ ದೇವಸ್ಥಾನದಲ್ಲಿ ಬಂಗಾರ ನಾಪತ್ತೆ ವಿಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I T ತಂಡ ರಚನೆಯಾದ ಬಳಿಕ ಬೆಂಗಳೂರು ಸೇರಿದಂತೆ ಬಳ್ಳಾರಿಯಲ್ಲೂ ಕೂಡ ಎಸ್ I T ಅಧಿಕಾರಿಗಳು ಸಾಕಷ್ಟು ತನಿಖೆಯನ್ನ ಶುರು ಇಟ್ಕೊಂಡಿದ್ದಾರೆ. ನಿನ್ನೆ ಬೆಳಿಗ್ಗೆಯಿಂದಲೇ ಬಳ್ಳಾರಿ ನಗರದ ರೊದ್ದಂ ಜುವೆಲ್ಸ್ ನ ಮಾಲೀಕ ಗೋವರ್ಧನ್ ಅವರ ಮನೆಗೆ ಹೋದಂತ ಎಸ್ I T ಅಧಿಕಾರಿಗಳು ಸಾಕಷ್ಟು ಆ ಮನೆಯನ್ನ ಶೋಧ ಮಾಡಿದ್ದಾರೆ. ಅದರ ಜೊತೆಗೆ ಅಂಗಡಿಯಲ್ಲೂ ಕೂಡ ಅವರು ಶೋಧವನ್ನ ಮಾಡಿದ್ದಾರೆ. ಅಂಗಡಿಯಲ್ಲಿ ಕೆಲವು ವಸ್ತುಗಳು ಆ ಏನು ದೇವಾಲಯಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಆ ಕೆಲ ಸಾಮಗ್ರಿಗಳು ಸಿಕ್ಕಿದೆ ಅನ್ನುವಂತ ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಕೆಲವು ವಸ್ತುಗಳನ್ನ ಈಗಾಗ್ಲೇ ಕೇರಳದ ಎಸ್ I T ತಂಡ ವಶಕ್ಕೆ ಪಡೆದಿದೆ ಅನ್ನುವಂತ ಒಂದು ಮಾಹಿತಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಆ ಈ ರೊದ್ದಂ ಜುವೆಲ್ ಜುವೆಲ್ಸ್ ಓನರ್ ಏನಿದ್ದಾರೆ ಗೋವರ್ಧನ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಶಬರಿಮಲೆ ayyappa ಸ್ವಾಮಿ ದೇವಾಲಯದ ಬಾಗಿಲೇನಿದೆ ಬಾಗಿಲನ್ನ ಮಾಡಿಕೊಡ್ತಾರೆ. ಆ ಮಾಡಿಕೊಟ್ಟಿರ್ತಕ್ಕಂಥ ಬಾಗಿಲು ಮಾಡಿಕೊಡ್ಲಿಕ್ಕೆ ಉನ್ನಿಕೃಷ್ಣನ್ ಅವರು ಇವರಿಗೆ ಸಹಾಯ ಕೋರಿದ್ರು. ಹೀಗಾಗಿ ಆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚಿನ್ನದ ಮರುಲೇಪನವನ್ನ ಮಾಡಿ ಬಾಗಿಲನ್ನ ಕೊಡಿಸ್ತಾರೆ. ಸೊ ಅದಾದ ಬಳಿಕ ಅಲ್ಲಿರ್ತಕ್ಕಂಥ ಹಳೆ ಚಿನ್ನ ನಾಪತ್ತೆ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಎಸ್ I T ಅಧಿಕಾರಿಗಳು ಕೂಡ ಸಾಕಷ್ಟು ತಲಾಶನ್ನ ನಡೆಸಿದ್ದಾರೆ. ಜೊತೆಗೆ ಇವರನ್ನ ವಶಕ್ಕೆ ಪಡೆದು ಇವರಿಂದ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡು ಇವರಿಗೆ ಈಗಾಗಲೇ ಒಂದು ತಾಕೀತನ್ನ ಮಾಡಿ ಹೋಗಿದ್ದಾರೆ. ಯಾವಾಗ ನಾವು ಕರಿತೀವಿ, ಕರೆದಾಗ ವಿಚಾರಣೆಗೆ ಹಾಜರಾಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ಅವರಿಗೆ ಈಗಾಗಲೇ ಸೂಚನೆಯನ್ನ ಕೊಟ್ಟು.
ವೆಂಕಟೇಶ್, ಈಗೇನೋ ಆ ಗೋವರ್ಧನ್ ಅವರ ಶಾಪ್ ನಲ್ಲಿ ನಾನೂರ ಎಪ್ಪತ್ತಾರು ಗ್ರಾಮ್ ಏನೋ ಚಿನ್ನ ಸಿಕ್ಕಿದೆಯಲ್ಲ, ಅದಕ್ಕೂ ಕೇರಳಕ್ಕೂ ಏನಾದ್ರು ಲಿಂಕ್ ಇದೆಯಾ? ಅಲ್ಲಿ ಕಳ್ತನ ಆಗಿರೋ ಚಿನ್ನದ ಭಾಗವೇ ಇದಾ?
ಆ ವಿದ್ಯೆ ಈಗಾಗಲೇ ಏನು ಕೆಲವೊಂದಿಷ್ಟು ಚಿನ್ನವನ್ನ ವಶಪಡಿಸ್ಕೊಂಡಿದ್ದೀನಿ ಅಂತಕ್ಕಂಥ ಮಾಹಿತಿ ಏನು ಲಭ್ಯವಾಗ್ತದೆ, ಅದು ಕೇರಳದ ayyappa ಸ್ವಾಮಿ ದೇವಾಲಯಕ್ಕೆ ಸಂಬಂಧಿಸಿದ್ದು ಅಂತಕ್ಕಂಥ ಮಾಹಿತಿಗಳು ಸಿಕ್ಕಿರ್ತಕ್ಕಂಥದ್ದು. ಹೀಗಾಗಿ ಆ ಕರೆದಾಗ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಗೋವರ್ಧನ್ ಅವರಿಗೂ ಈಗ ಎಸ್ I T ಸೂಚನೆ ಕೊಟ್ಟಿದೆ. ಜೊತೆಗೆ ಇವತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಉನ್ನಿಕೃಷ್ಣನ್ ಅವರ ಮನೆಗೂ ಕೂಡ ಎಸ್ I T ಅಧಿಕಾರಿಗಳು ಒಂದು ಆ ದಾಳಿಯನ್ನ ಮಾಡಿರ್ತ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಶಬರಿಮಲೆ ayyappa ಸ್ವಾಮಿ ದೇವಾಲಯದ ದೇವಾಲಯದಲ್ಲಿ ಕಳ್ತನ ಆಗಿರ್ತಕ್ಕಂಥ ಏನು ಬಂಗಾರ ಇದೆ, ಆ ಬಂಗಾರಕ್ಕೂ ಬಳ್ಳಾರಿಗೂ ನಂಟಿರ್ತಕ್ಕಂಥದ್ದು. ಆದ್ರೆ ಗೋವರ್ಧನ್ ಅವರು ಹೇಳೋ ವಿಚಾರವೇ ಆ ವಿರುದ್ಧವಾಗಿರ್ತಕ್ಕಂಥದ್ದು. ನಾನು ಯಾವುದೇ ರೀತಿಯ ತಪ್ಪನ್ನ ಮಾಡಿಲ್ಲ, ನಾನು ayyappa ಸ್ವಾಮಿ ಭಕ್ತ, ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಶಬರಿಮಲೆಗೆ ಹೋಗ್ತಾ ಇದ್ದೀನಿ. ಇದು ನನಗೆ ಆ ದೇವರು ಕೊಟ್ಟಿರ್ತಕ್ಕಂಥ ವರ, ಅವರ ದೇವಸ್ಥಾನಕ್ಕೆ ನಾನು ಚಿನ್ನದ ಲೇಪಿತ ಬಾಗಿಲು ಮಾಡಿಕೊಡುವಂಥದ್ದು, ನಾನು ಆ ತಪ್ಪನ್ನ ಮಾಡಿಲ್ಲ ಅನ್ನುವಂತ ಸಮಜಾಯಿಷಿಯನ್ನ ಈಗ ಈಗಾಗ್ಲೇ ಆ ರೊದ್ದಂ ಜ್ಯುವೆಲ್ಸ್ ನ ಮಾಲೀಕ ಗೋವರ್ಧನ್ ಅವರು ಕೊಡ್ತಕ್ಕಂಥದ್ದು. ಆದ್ರೆ ಒಂದು ಕಡೆಯಿಂದ ನೋಡಿದ್ರೆ ಇವರ ಅಂಗಡಿಯಲ್ಲಿ ಸಿಕ್ಕಿರ್ತಕ್ಕಂಥ ಚಿನ್ನ ಯಾವುದು, ಇದು ಎಲ್ಲಿಂದ ಬಂತು ಅನ್ನುವಂತ ನಿಟ್ಟಿನಲ್ಲಿ ಈಗ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಉನ್ನಿಕೃಷ್ಣನ್ ಅವರನ್ನು ಕೂಡ ವಶಕ್ಕೆ ಪಡೆದು ತನಿಖೆ ಮಾಡಿ ಮುಂದಿನ ದಿನಗಳಲ್ಲಿ ಈ ಚಿನ್ನ ಎಲ್ಲಿಂದ ಬಂತು ಅಂತಕ್ಕಂಥದ್ದನ್ನ ಎಸ್ ಐ ಟಿ ಅಧಿಕಾರಿಗಳು ಪತ್ತೆ ಪತ್ತೆ ಹಚ್ಚತಕ್ಕಂಥದ್ದು. ಒಟ್ಟಾರೆಯಾಗಿ ಬಳ್ಳಾರಿಯಲ್ಲಿ ಬಳ್ಳಾರಿಯ ಗೋವರ್ಧನ್ ಏನಿದ್ರೆ ಅವರ ಅಂಗಡಿ ಮತ್ತು ಮನೆ ಮೇಲೆ ನಿನ್ನೆ ನಿನ್ನೆಯಿಂದಲೇ ಎಸ್ ಐ ಟಿ ಅಧಿಕಾರಿಗಳು ತಲಾಶನ್ನ ಮಾಡಿರ್ತಕ್ಕಂಥದ್ದು ವಿದ್ಯಾ.
ಓಕೆ, ಧನ್ಯವಾದ ವೆಂಕಟೇಶ್ ಡೀಟೇಲ್ಸ್ಗೆ.